ಮುಂದೆ ಬರಲಿರುವ ಸಂಘರ್ಷ, ದೇವರಿಗೂ ಸೈತಾನನಿಗೂ ನಡುವೆ ನಡೆಯುವ ಈ ಮಹಾ ಹೋರಾಟದ ಅತ್ಯಂತ ಕೊನೆಯ ಸಂಘರ್ಷ ಅದು ಆರಾಧನೆಯ ವಿಷಯವಾಗಿದೆ. ಯಾಕೆಂದರೆ ಸೈತಾನ ಆದಿಯಿಂದಲೂ ಸಹ ತಾನು ಆರಾಧನೆ ಹೊಂದಬೇಕೆಂಬುದಾಗಿ ಬಯಸುವವನಾಗಿದ್ದಾನೆ. ಆದುದರಿಂದಲೇ ದೇವರ ಆಜ್ಞೆಗಳಿಗೆ ವಿರುದ್ಧವಾಗಿ ಮೃಗದ ಗುರುತನ್ನು ಈ ಲೋಕಕ್ಕೆ ತಂದು ತನ್ನನ್ನು ಆರಾಧಿಸುವಂತೆ ಈ ಲೋಕದ ಜನಗಳನ್ನು ಒತ್ತಾಯಪಡಿಸುವವನಾಗಿದ್ದಾನೆ. ಆದರೆ ಪ್ರಕಟಣೆ ಪುಸ್ತಕ ಹನ್ನೆರಡನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಘಟಸರ್ಪನು ಅಂದರೆ ಸೈತಾನ ಸ್ತ್ರೀಯ ಮೇಲೆ ಕೋಪಿಸಿಕೊಂಡು ಆಕೆಯ ಸಂತಾನದವರಲ್ಲಿ ಉಳಿದವರ ಮೇಲೆ, ಅಂದರೆ ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆದು ಯೇಸುವಿನ ವಿಷಯವಾದಂಥ ಸಾಕ್ಷಿಯನ್ನು ಹೇಳುವವರ ಮೇಲೆ ಯುದ್ಧ ಮಾಡುವವನಾಗಿದ್ದಾನೆ ಎಂಬುದಾಗಿ ತಿಳಿಸುತ್ತದೆ. ಈ ಮಹಾ ಹೋರಾಟದಲ್ಲಿ ದೇವರ ಆಜ್ಞೆಗಳನ್ನು, ಯೇಸುವಿನ ವಿಷಯವಾದ ಸಾಕ್ಷಿ ಅಂದರೆ ಪ್ರವಾದನ ಆತ್ಮನ ವಾಕ್ಯಗಳನ್ನು ಕೈಗೊಂಡು ನಡೆಯುವ ಜನರು ಈ ಲೋಕಕ್ಕೆ ಎಚ್ಚರಿಕೆ ಸಂದೇಶವನ್ನು ನೀಡುವವರಾಗಿದ್ದಾರೆ. ಸೃಷ್ಟಿಕರ್ತನನ್ನು ಆರಾಧಿಸುವಂತೆಯೂ, ಬಾಬಿಲೋನ್ ಅನ್ನುವಂಥ ತಪ್ಪಾದಂಥ ಬೋಧನೆಯನ್ನು ಬಿಟ್ಟು ಹೊರಬರುವಂತೆಯೂ, ಮೃಗದ ಗುರುತನ್ನು ಹಾಕಿಸಿಕೊಳ್ಳದಂತೆಯೂ ಮೂರು ದೂತರ ಸಂದೇಶ ಈ ಲೋಕಕ್ಕೆ ಕೊನೆಯ ಎಚ್ಚರಿಕೆ ಸಂದೇಶವನ್ನು ನೀಡುವವರಾಗಿದ್ದಾರೆ. ಅವರನ್ನು ಪ್ರಕಟಣೆ ಪುಸ್ತಕ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಇದರಲ್ಲಿ ದೇವರ ಆಜ್ಞೆಗಳನ್ನು, ಯೇಸುವಿನ ಮೇಲಿನ ನಂಬಿಕೆಯನ್ನು ಕೈಗೊಂಡು ನಡೆಯುತ್ತಿರುವ ದೇವಜನರ ತಾಳ್ಮೆಯು ತೋರಿಬರುತ್ತದೆ ಎಂಬುದಾಗಿ ಕರೆಯುವವನಾಗಿದ್ದಾನೆ. ಆದರೆ ಪ್ರಕಟಣೆ ಪುಸ್ತಕ ಹದಿಮೂರನೇ ಅಧ್ಯಾಯದಲ್ಲಿ ತಿಳಿಸುವ ಎರಡು ಮೃಗಗಳು ಸೇರಿಕೊಂಡು ಹೇಗೆ ಸೈತಾನ ಹಾದಿಯಲ್ಲಿ ಹವ್ವಳನ್ನು ವಂಚಿಸಿದನೋ ಅದೇ ರೀತಿಯಾಗಿ ಈ ಲೋಕದ ಜನಗಳನ್ನು ವಂಚಿಸುವವರಾಗಿದ್ದಾರೆ. ಹೇಗೆ ಬಾಬಿಲೋನಿನಲ್ಲಿ ನೆಬೂಕದ್ನೆಚ್ಚರ್ ಅರಸನು ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರನ್ನ ವಿಗ್ರಹಕ್ಕೆ ಅಡ್ಡಬಿದ್ದು ನಮಸ್ಕರಿಸುವಂತೆ ಒತ್ತಾಯಪಡಿಸಿದನೋ ಅದೇ ರೀತಿಯಾಗಿ ಈ ಎರಡು ಮೃಗಗಳು ಈ ಲೋಕದ ಜನಗಳನ್ನು ಮೃಗದ ಗುರುತು ಹೊಂದುವಂತೆ ಒತ್ತಾಯಪಡಿಸುವುದರ ಮೂಲಕವಾಗಿ ಹಿಂಸೆ ಪಡಿಸುವವರಾಗಿದ್ದಾರೆ. ಹಾಗಾದರೆ ಪ್ರಕಟಣೆ ಪುಸ್ತಕ ಹದಿಮೂರನೇ ಅಧ್ಯಾಯದಲ್ಲಿ ತಿಳಿಸಲ್ಪಡುವ ಈ ಎರಡು ಮೃಗಗಳು ಯಾರನ್ನು ಸೂಚಿಸುವಂತದಾಗಿದೆ? ಪ್ರಕಟಣೆ ಪುಸ್ತಕ ಹದಿಮೂರನೇ ಅಧ್ಯಾಯ ಒಂದರಿಂದ ಹತ್ತರ ತನಕ ಮೊದಲನೇ ಮೃಗದ ಬಗ್ಗೆ ತಿಳಿಸುತ್ತದೆ. ಮೃಗ ಅಂದರೆ ಒಂದು ರಾಜ್ಯ ಅಥವಾ ರಾಜಕೀಯ ಶಕ್ತಿಯನ್ನು ಸೂಚಿಸುವಂತದಾಗಿದೆ. ಈ ಮೃಗ ಸಮುದ್ರದಿಂದ ಏರಿ ಬರುವಂತದಾಗಿದೆ ಎಂದರೆ ಪ್ರಕಟಣೆ ಪುಸ್ತಕ ಹದಿನೇಳನೇ ಅಧ್ಯಾಯ ಹದಿನೈದನೇ ವಚನದ ಪ್ರಕಾರವಾಗಿ ಈ ರಾಜ್ಯ ಜನಸಮೂಹದಿಂದ ಕೂಡಿರುವ ಪ್ರದೇಶದಿಂದ ಉಗಮವಾಗುವಂತದಾಗಿದೆ. ಈ ಮೃಗ ದಾನಿಯೇಲನ ಪುಸ್ತಕ ಏಳನೇ ಅಧ್ಯಾಯದಲ್ಲಿ ತಿಳಿಸಲ್ಪಟ್ಟಿರುವ ಎಲ್ಲ ರಾಜ್ಯಗಳ ಗುಣಗಳನ್ನು ಹೊಂದಿರುವುದರಿಂದಲೇ ಇದರ ರೂಪವನ್ನು ಚಿರತೆಯ ತಲೆ, ಕರಡಿಯ ಕಾಲುಗಳು, ಸಿಂಹದ ಬಾಯಿಗೆ ಹೋಲಿಸಲಾಗಿದೆ. ಇದಕ್ಕೆ ಘಟಸರ್ಪನು ಅಂದರೆ ವಿಗ್ರಹಾರಾಧಕ ರೋಮ್ ಸಾಮ್ರಾಜ್ಯ ಸಿಂಹಾಸನವನ್ನು ಮಹಾ ಅಧಿಕಾರವನ್ನು ಕೊಟ್ಟನು ಎಂಬುದಾಗಿ ಪ್ರಕಟಣೆ ಪುಸ್ತಕ ಹದಿಮೂರನೇ ಅಧ್ಯಾಯ ಎರಡನೇ ವಚನ ತಿಳಿಸುವಂತದಾಗಿದೆ. ಅಂದರೆ ಕ್ರಿಸ್ತ ಶಕ ಮುನ್ನೂರ ಮೂವತ್ತರಲ್ಲಿ ಕಾನ್ಸ್ಟೆಂಟೈನ್ ಚಕ್ರವರ್ತಿಯು ತನ್ನ ಸಾಮ್ರಾಜ್ಯದ ರಾಜಧಾನಿಯನ್ನು ರೋಮ್ ನಗರದಿಂದ ಕಾನ್ಸ್ಟೆಂಟೈನ್ ನೋಬಲ್ಗೆ ಬದಲಾಯಿಸಿದನು. ಆಗ ಚಕ್ರವರ್ತಿ ಇಲ್ಲದೆ ಖಾಲಿಯಾಗಿದ್ದ ರೋಮ್ ನಗರಕ್ಕೆ ಆ ಸ್ಥಾನಕ್ಕೆ ರೋಮ್ ಬಿಷಪರು ಬಂದಾಗ ಜಸ್ಟಿನಿಯನ್ ಚಕ್ರವರ್ತಿ ಕ್ರಿಸ್ತಶಕ ಐನೂರ ಮೂವತ್ತ್ಮೂರರಲ್ಲಿ ರೋಮ್ ನಗರದ ಬಿಷಪ್ಪರು ಜಗತ್ತಿನಾದ್ಯಂತ ಇರುವ ಎಲ್ಲ ಸಭೆಗಳಿಗೂ ಹಾಗೂ ಪಾದ್ರಿಗಳಿಗೂ ಮುಖ್ಯಸ್ಥರು ಎಂಬುದಾಗಿ ಘೋಷಿಸುವವನಾಗಿದ್ದಾನೆ. ಹೀಗೆ ವಿಗ್ರಹಾರಾಧಕ ರೋಮ್ನಿಂದ ಅಧಿಕಾರ ಪಡೆದುಕೊಂಡ ರೋಮನ್ ಕಥೋಲಿಕರು ಸಾವಿರದ ಇನ್ನೂರ ಅರವತ್ತು ವರ್ಷಗಳು ಅಂದರೆ ಐನೂರ ಮೂವತ್ತೆಂಟರಿಂದ ಸಾವಿರದ ಏಳುನೂರ ತೊಂಬತ್ತೆಂಟರವರೆಗೆ ಆಳ್ವಿಕೆ ಮಾಡಿ ದೇವ ಜನರನ್ನು ಹಿಂಸೆಪಡಿಸಿತು ಎಂಬುದಾಗಿ ದಾನಿಯೇಲನ ಪುಸ್ತಕದಲ್ಲಿ ತಿಳಿಸಲ್ಪಡುವ ಚಿಕ್ಕ ಕೊಂಬೆ ಪ್ರಕಟಣೆ ಪುಸ್ತಕದಲ್ಲಿ ತಿಳಿಸಲ್ಪಡುವ ಮೊದಲನೇ ಮೃಗ ಆಗಿದೆ. ಅದು ಪೋಪ್ನ ವ್ಯವಸ್ಥೆಯಾಗಿದ್ದು ಇದಕ್ಕೆ ದೇವದೂಷಣ ನಾಮವಿದೆ ಎಂದರೆ ನಾನೇ ಈ ಲೋಕದಲ್ಲಿ ದೇವರ ಪ್ರತಿನಿಧಿ ಎಂಬುದಾಗಿಯೂ ನನಗೆ ಪಾಪಗಳನ್ನು ಕ್ಷಮಿಸುವ ಅಧಿಕಾರವಿದೆ ಎಂದು ಹೇಳುವವರಾಗಿದ್ದಾರೆ. ಆದರೆ ಈ ಮೃಗವು ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ನೆಪೋಲಿಯನ್ನ ದಂಡನಾಯಕನಾದಂಥ ಬರ್ತಿಯರ್ ಪೋಪ್ನ ಬಂಧಿಸುವ ಮೂಲಕವಾಗಿ ಮರಣಕರವಾದಂಥ ಗಾಯವನ್ನು ಹೊಂದಿಕೊಂಡಿತು. ನಂತರ ಮತ್ತೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಇಟಲಿಯ ಸರ್ವಾಧಿಕಾರಿ ಮುಸೊಲಿನಿ ಹಾಗೂ ಕಥೋಲಿಕ್ ಸಭೆಯ ನಡುವೆ ಲೇಟರ್ನ್ ಒಪ್ಪಂದದ ಮೂಲಕವಾಗಿ ನೂರ ಹತ್ತು ಎಕರೆ ಉಳ್ಳ ವ್ಯಾಟಿಕನ್ ಪ್ರದೇಶವನ್ನು ಪೋಪ್ ರವರಿಗೆ ಅಧಿಕೃತವಾಗಿ ನೀಡಲಾಯಿತು. ಹೀಗೆ ಸಮುದ್ರದಿಂದ ಏರಿ ಬಂದ ಮೃಗ ಮರಣಕರವಾದಂಥ ಗಾಯ ವಾಸಿಯಾಗಿ ಅದು ಧಾರ್ಮಿಕ ಶಕ್ತಿಯನ್ನು ಮತ್ತೆ ಪಡೆದುಕೊಂಡಿದೆ. ಆದರೆ ಇದಕ್ಕೆ ರಾಜಕೀಯ ಶಕ್ತಿಯನ್ನು ನೀಡುವುದರ ಮೂಲಕವಾಗಿ ಮೃಗದ ಗುರುತನ್ನು ಈ ಲೋಕಕ್ಕೆ ತರುವಂತಹ ಮತ್ತೊಂದು ಮೃಗ ಅದು ಎರಡನೇ ಮೃಗ. ಹಾಗಾದರೆ ಎರಡನೇ ಮೃಗ ಯಾರನ್ನು ಸೂಚಿಸುವಂಥದ್ದಾಗಿದೆ ಎಂದರೆ ಪ್ರಕಟಣೆ ಪುಸ್ತಕ ಹದಿಮೂರನೇ ಅಧ್ಯಾಯ ಹನ್ನೊಂದರಿಂದ ಹದಿನೆಂಟರ ತನಕ ಓದುವುದಾದರೆ ಎರಡನೇ ಮೃಗ ಅದು ಭೂಮಿಯಿಂದ ಏರಿ ಬರುವಂಥದ್ದಾಗಿದೆ. ವಿರಳ ಜನಸಂಖ್ಯೆ ಇರುವ ಪ್ರದೇಶದಿಂದ ಏರು ಬರುವಂತಹ ಒಂದು ಹೊಸ ರಾಷ್ಟ್ರವನ್ನು ಸೂಚಿಸುವಂಥದ್ದಾಗಿದೆ. ಅಂದರೆ ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಪೋಪ್ ಮಾರ್ಗದ ವ್ಯವಸ್ಥೆ ಬೀಳುವಂತಹ ಸಂದರ್ಭದಲ್ಲಿ ಹೊಸದಾಗಿ ಉಗಮವಾಗುವಂತಹ ಒಂದೇ ಒಂದು ರಾಷ್ಟ್ರ ಅದು ಅಮೆರಿಕ ಸಂಸ್ಥಾನವನ್ನು ಸೂಚಿಸುವಂಥದ್ದಾಗಿದೆ. ಈ ಕುರಿಮರಿಯಂಥ ಮೃಗಕ್ಕೆ ಎರಡು ಕೊಂಬುಗಳಿದ್ದವು ಎಂದರೆ ಕೊಂಬು ಅಧಿಕಾರವನ್ನು ಸೂಚಿಸುವಂಥದ್ದಾಗಿದೆ. ಈ ಅಮೆರಿಕ ದೇಶ ಕ್ರಿಸ್ತನ ಎರಡು ತತ್ವಗಳಾದ ದೇವರದನ್ನ ದೇವರಿಗೆ ಕೊಡಿರಿ, ಕೈಸರದನ್ನ ಕೈಸರಿಗೆ ಕೊಡಿರಿ ಎನ್ನುವಂತಹ ಸಭೆ ಮತ್ತು ರಾಜಕೀಯ ಎರಡು ಬೇರೆ ಬೇರೆ ಎನ್ನುವ ತತ್ವಗಳಿಂದ ಬೆಳೆದಂತಹ ಈ ರಾಷ್ಟ್ರ. ಅಂದರೆ ಅಮೆರಿಕ ಸಂವಿಧಾನವು ನಾಗರಿಕ ಸ್ವತಂತ್ರ ಹಾಗೂ ಧಾರ್ಮಿಕ ಸ್ವತಂತ್ರಗಳ ಮೇಲೆ ರಚಿತವಾಗಿದೆ. ಆದರೆ ಇದು ಘಟಸರ್ಪದಂತೆ ಮಾತನಾಡಿತು ಅಂದರೆ ಒಂದು ದೇಶ ಹೇಗೆ ಮಾತನಾಡುವಂಥದ್ದಾಗಿದೆ ಅಂದರೆ ಮೂಲ ತತ್ವಗಳಾದಂತಹ ಶಾಸಕಾಂಗ ಹಾಗೂ ನ್ಯಾಯಾಂಗದ ಅಧಿಕಾರಗಳನ್ನು ಬದಲಾಯಿಸುವುದರ ಮೂಲಕವಾಗಿ ಮಾತನಾಡುವಂಥದ್ದಾಗಿದೆ. ಪ್ರಜಾತಂತ್ರ ವ್ಯವಸ್ಥೆಯ ಸರ್ಕಾರ, ಪ್ರೊಟೆಸ್ಟೆಂಟ್ ಕ್ರೈಸ್ತ ಧರ್ಮ, ಈ ಎರಡು ಪ್ರಮುಖ ತತ್ವಗಳುಳ್ಳ ಅಮೆರಿಕ ದೇಶ ತನ್ನ ದೇಶದ ಧಾರ್ಮಿಕ ಸ್ವತಂತ್ರದ ಕಾನೂನನ್ನು ಬದಲಾಯಿಸುವುದರ ಮೂಲಕವಾಗಿ ಅಮೆರಿಕ ದೇಶವು ಇದೇ ಅಧಿಕಾರವನ್ನು ಉಪಯೋಗಿಸಿ ಲೋಕದವರೆಲ್ಲರೂ ಮೊದಲನೆಯ ಮೃಗವಾದ ಕಥೋಲಿಕ್ ಸಭೆಗೆ ನಮಸ್ಕರಿಸುವಂತೆ ಬಲಾತ್ಕಾರ ಮಾಡುವಂತಾಗಿದೆ. ರೋಮನ್ ಕಥೋಲಿಕ ಸಭೆಗೆ ನಮಸ್ಕರಿಸುವಂತೆ ಮಾಡುವುದೆಂದರೆ ಅಮೆರಿಕ ದೇಶವು ಭಾನುವಾರವನ್ನು ಪರಿಶುದ್ಧ ದಿನವೆಂದು ಶಾಸನದ ಮೂಲಕ ಜಾರಿಗೆ ತರುವಂತಾಗಿದೆ. ಅಲ್ಲದೆ ಅದೇ ದಿನದಲ್ಲಿ ಎಲ್ಲರೂ ಕಡ್ಡಾಯವಾಗಿ ಆರಾಧನೆ ಮಾಡಬೇಕೆಂದು ಅಧಿಕಾರ ಚಲಾಯಿಸುವಂತಾಗಿದೆ. ಯಾರೆಲ್ಲ ಈ ಮೃಗದ ಗುರುತಾದ ಭಾನುವಾರವನ್ನು ಆಚರಿಸುವುದಿಲ್ಲವೋ ಅವರೆಲ್ಲರಿಗೂ ಮರಣದಂಡನೆ ವಿಧಿಸುವಂತೆ ಒತ್ತಾಯಪಡಿಸುವಂತಾಗಿದೆ. ಹಾಗಾಗಿ ಆರುನೂರ ಅರವತ್ತಾರು ಅನ್ನುವುದು ಯಾವ ಚಿಪ್ಪು ಅಲ್ಲ, ಯಾವ ಆಧಾರ್ ಕಾರ್ಡು ಅಲ್ಲ, ಯಾವ ಕಂಪ್ಯೂಟರ್ ಬಾರ್ ಕೋಡು ಅಲ್ಲ. ಅದು ಮೃಗದ ಗುರುತಾದ ಭಾನುವಾರದ ಆರಾಧನೆಯ ದಿನವಾಗಿದೆ.
ಹೀಗೆ ಎರಡನೇ ಮೃಗ ಪ್ರೊಟೆಸ್ಟೆಂಟ್ ಅಮೆರಿಕ ಮೊದಲನೇ ಮೃಗವಾದ ರೋಮನ್ ಕ್ಯಾಥೋಲಿಕ್ ಜೊತೆ ಸೇರಿಕೊಂಡು ಭಾನುವಾರ ಆಚರಣೆ ಕಾನೂನನ್ನು ಜಾರಿಗೆ ತರುವುದರ ಮೂಲಕವಾಗಿ ನಾಲ್ಕನೇ ಆಜ್ಞೆಯಾದಂಥ ಸಬ್ಬತ್ ದಿನವನ್ನು ಕೈಗೊಂಡು ನಡೆಯುವ ಮಕ್ಕಳನ್ನು ಒತ್ತಾಯಪಡಿಸಿ, ಹಿಂಸೆಪಡಿಸಿ ಅವರನ್ನು ಮರಣದಂಡನೆಗೆ ಗುರಿಪಡಿಸುವವರಾಗಿದ್ದಾರೆ.
ಇದು ಮಹಾ ಹೋರಾಟದಲ್ಲಿ ಸೈತಾನ ದೇವಜನರ ಮೇಲೆ ನಡೆಸುವ ಅತ್ಯಂತ ಮಹಾ ಸಂಘರ್ಷವಾಗಿದೆ. ಆದುದರಿಂದ ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ತಿಳಿಸುವಂತೆ ನಮ್ಮನ್ನು ಪರಿಶುದ್ಧಪಡಿಸುವ ಸತ್ಯ ಅದು ಪ್ರಕಟಣೆ ಪುಸ್ತಕ ಹದಿನಾಲ್ಕನೇ ಅಧ್ಯಾಯ ಆರರಿಂದ ಹನ್ನೆರಡರ ತನಕ ತಿಳಿಸುವ ಮೂರು ದೂತರ ಸಂದೇಶ. ಈ ಮೂರು ದೂತರ ಸತ್ಯವನ್ನು ಅರಿತುಕೊಂಡು ಏಬೇಲನ ರೀತಿಯಲ್ಲಿ, ಮೊರ್ದೆಕಾಯಿಯ ರೀತಿಯಲ್ಲಿ, ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ರೀತಿಯಲ್ಲಿ ಸತ್ಯಕ್ಕಾಗಿ ನಿಂತುಕೊಂಡು ಸೃಷ್ಟಿಕರ್ತನನ್ನ ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.